CHIKODI ನಗರದ ಡಿವೈಎಸ್ಪಿ ಕಚೇರಿ ಹಿಂಭಾಗದ ಪೊಲೀಸ್ ಗ್ರೌಂಡ್ನಲ್ಲಿ ಇಂದು ಹೈಮಾಸ್ಟ್ ದೀಪವನ್ನ ಪುರಸಭೆಯ ಸದಸ್ಯರಾದ ಸಾಬೀರ್ ಜಮಾದಾರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಾಬೀರ್ ಜಮಾದಾರ್ ಮಾತನಾಡಿ, ಇದು ಅತ್ಯಂತ ಹಳೆಯ ಪೊಲೀಸ್ ಮೈದಾನವಾಗಿದ್ದು, ಈ ಹಿಂದೆ ಇಲ್ಲಿನ ಪೊಲೀಸ್ ಸಮುದಾಯ ಭವನದಲ್ಲಿ ಮದುವೆಗಳು ನಡೆಯುತ್ತಿದ್ವು. ಈ ಮೈದಾನದಲ್ಲಿ ಹೈಮಾಸ್ಟ್ ಲೈಟ್ ಇಲ್ಲದ ಕಾರಣ ಕತ್ತಲಾಗಿತ್ತು. ಎಸ್ಬಿಐ ಕಾಲೋನಿಯ ನಾಗರಿಕರು ಬೆಳಗ್ಗೆ ಈ ಮೈದಾನದಲ್ಲಿ ವಾಕಿಂಗ್ಗೆ ಬರುತ್ತಾರೆ. ಪೊಲೀಸ್ ಸಿಬ್ಬಂದಿ ಕಸರತ್ತು ನಡೆಸುತ್ತಿದ್ದಾರೆ. ಅಲ್ಲದೆ ಭದ್ರತೆಗಾಗಿ ಚಿಕ್ಕೋಡಿಗೆ ಬಂದ ಬೇರೆ ಭಾಗದ ಪೊಲೀಸರು ಇಲ್ಲೇ ಇರುತ್ತಾರೆ. ಇಲ್ಲಿ ಚಿಕ್ಕ ಟ್ಯೂಬ್ ಇದ್ದ ಕಾರಣ ಕತ್ತಲಾಗಿತ್ತು. ಇಲ್ಲಿ ದೊಡ್ಡ ಹೈಮಾಸ್ಟ್ ದೀಪ ಅಳವಡಿಸಬೇಕೆಂಬುದು ಪೊಲೀಸರ ಬೇಡಿಕೆಯಾಗಿತ್ತು. ಅದರಂತೆ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ ಈ ಕೆಲಸ ನಡೆದಿದೆ. ತಮ್ಮ ವಾರ್ಡಿನ ಅಗತ್ಯ ಸ್ಥಳಗಳಲ್ಲಿ ಹೈಮಾಸ್ಟ್ ಲ್ಯಾಂಪ್ ಹಾಗೂ ಇತರೆ ಅಭಿವೃದ್ಧಿ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸುವುದಾಗಿ ತಿಳಿಸಿದರು.
ಇವತ್ತಿನ ದಿವಸ ವಾರ್ಡ್ ನಂಬರ್ 15ರಲ್ಲಿ ಇಂದಿರಾನಗರ ಮತ್ತು SBI colony ಇದೆ. ಈಗ ಹೈಮಾಸ್ ಲೈಟ್ ಇಲ್ಲಿ ಪೊಲೀಸ್ ಗ್ರೌಂಡ್ದಾಗ, SBI colony ಹತ್ತಿರ ಇರುವ ಪೊಲೀಸ್ ಗ್ರೌಂಡ್ ಇಲ್ಲಿ ಇದೇನೈತಿ, ಭಾಳ ವರ್ಷದ ಇದು ಪೊಲೀಸ್ ಗ್ರೌಂಡ್ ಐತಿ, ಅಂದ್ರೆ ಹಳೇದು. ಇಲ್ಲಿ ಪೊಲೀಸ್ ಸಮುದಾಯ ಬಂದಾಗ ಹಳೆಯ ಮದುವೆ ಅದು ಆಗ್ತಿದ್ದು. ಇಲ್ಲಿ ಮೊದಲ ಚಿಕ್ಕೋಡಿ ಒಳಗೆ ಜನರು ಎಲ್ಲ, ನಮ್ಮ ಚಿಕ್ಕೋಡಿ ಜನರು ಇಲ್ಲಿ ಎಲ್ಲ ಲೈಟ್ ಆಗ್ತಿತ್ತು. ಆಮೇಲೆ ಇಲ್ಲಿ ದೀಪದ ವ್ಯವಸ್ಥೆ ಇಲ್ಲಾಗಿದ್ದ ಕಾರಣ ಇಲ್ಲಿ ವಾಕಿಂಗ್ ಮುಂಜಾನೆ ಆಗ್ತಾವು. ಇಲ್ಲಿ ಮಂದಿ ಬರ್ತಾರೆ. ಇಲ್ಲಿ ಹೊರಗಿನ SBI colony ಆಗಲಿ, ಆಸ್ಪಾಸ್ ಚಿಕ್ಕೋಡಿ ಜನ ಇಲ್ಲಿ ವಾಕಿಂಗ್ ಬರ್ತಾರು. ಆಮೇಲೆ ಇಲ್ಲಿ ಪೊಲೀಸ್ ಗ್ರೌಂಡ್ದಾಗ ವಸ್ತಿಗೆ ಬಂದೋಬಸ್ತಿಗೆ ಏನರ ಚಿಕ್ಕೋಡಿ ಅದರ ಪೊಲೀಸ್, ಹೊರಗಿನ ಪೊಲೀಸು ಬಂದೋಬಸ್ತಿಗೆ ಬರ್ತಾರು. ಆಮೇಲೆ ಅವರು ಇಲ್ಲಿ ವಾಸ್ತವ ಅಂದ್ರೆ ಆಗ್ತಾವೆ. ಇಲ್ಲಿ ಸ್ವಲ್ಪ ಕತ್ತಲದ ಇದಿತ್ತು, ಟ್ಯೂಬ್ ಅದು ಇದ್ದು ಇಲ್ಲಿ ಮರ್ಕ್ಯೂರಿ, ಆದ್ರೆ ಸ್ವಲ್ಪ ದೊಡ್ಡ ಬೆಳಕ ಮಾಡ್ಬೇಕಂತೇಳಿ ಸ್ವಲ್ಪ ಬೇಡಿಕೆ ಇತ್ತು ಇಲ್ಲಿ ಪೊಲೀಸ್ ಸರ್ಗಳದ. ಅದಕ್ಕೆ ನಾವು ಪ್ರಕಾಶ್ ಹುಕ್ಕೇರಿ ಸಾಹೇಬ್ರಿಗೆ ಅವ್ರ ಇದರಿಂದ ನಮ್ಮ ಪ್ರಕಾಶ್ ಹುಕ್ಕೇರಿ ಸಾಹೇಬ್ರ ಪ್ರಯತ್ನದಿಂದ ಇದು ಸೋಡಿಯಂ ಇವತ್ತು ಅಳವಡಿಸಿದೇವೆ, ಇವತ್ತು ಓಪನಿಂಗ್ ಮಾಡಿದ್ದೇವೆ ಇವತ್ತು.
ನ್ಯಾಯವಾದಿ ಮುದಸ್ಸರ್ ಜಮಾದಾರ್ ಮಾತನಾಡಿ, CHIKODI ನಗರದ ಪೊಲೀಸ್ ಠಾಣೆ ಹಿಂಭಾಗದ ಈ ಪೊಲೀಸ್ ಮೈದಾನದಲ್ಲಿ ಕತ್ತಲು ಕವಿದಿದೆ. ಇದರಿಂದ ಚಿಕ್ಕೋಡಿ ಪೊಲೀಸರು ಹಾಗೂ ಅವರ ಕುಟುಂಬದವರಿಗೆ ತೊಂದರೆಗಳಾಗುತ್ತಿವೆ. ಪ್ರಕಾಶ್ ಹುಕ್ಕೇರಿ ಅವರ ಶ್ರಮದಿಂದ ಈ ಕೆಲಸ ನಡೆದಿದೆ ಎಂದರು.
ನಾವು ನಮ್ಮ ಸಾಬೀರ್ ಜಮಾದಾರ್ ಅವರು ವಾರ್ಡ್ ನಂಬರ್ 15ರಲ್ಲಿ ಚಿಕ್ಕೋಡಿ ಪಟ್ಟಣದ ಪೊಲೀಸ್ ಠಾಣೆ ಹಿಂದ್ಗಡೆ ಅಂದ್ರೆ ಒಂದು ಗ್ರೌಂಡ್ ಇತ್ತು. ಅಲ್ಲಿ ಎಲ್ಲ ಗಿಡಗಂಟಿ ಭಾಳ ಇದ್ವು. ಅಲ್ಲಿ ಕತ್ಲೆ ವಾತಾವರಣ ಇತ್ತು. ಎಲ್ಲ ಪೊಲೀಸ್ ಸಿಬ್ಬಂದಿ ಹಾಗೂ ಅವರ ಫ್ಯಾಮಿಲಿ ಮತ್ತು ಚಿಕ್ಕೋಡಿ ಸಾರ್ವಜನಿಕರು, DSP office ಇಲ್ಲೇ ಐತಿ, ಅದ್ರ ಬ್ಯಾಕ್ ಸೈಡ್ ಭಾಳ ಕತ್ಲೆ ಇದನ್ನಿತ್ತು. ಅವರೆಲ್ಲರದು ಒಂದು ಭಾಳ ದಿನಗಳ ಬೇಡಿಕೆ ಇತ್ತು ನಮ್ಮ ತಮ್ಮನ ಕಡೆ, ಇಲ್ಲ ಮತ್ತು ಇಲ್ಲಿ ಕತ್ಲೆ ಭಾಳ ಐತಿ, ಸ್ವಲ್ಪ ನೀವು ಏನಾದರೂ ಮಾಡಿ ಕೊಡ್ರಿ ಅಂತೇಳಿ. ಅದಕ್ಕೆ ಅವರ ಪ್ರಯತ್ನದಿಂದ, ಪ್ರಕಾಶ್ ಹುಕ್ಕೇರಿ ಅವ್ರ ಪ್ರಯತ್ನದಿಂದ ಇವತ್ತು ಇಲ್ಲಿ ಹೈಮಾಸ್ಟ್ ಓಪನಿಂಗ್ ಆಗೈತ್ರಿ. ಇದು ಭಾಳ ಎಲ್ಲ ಜನರಿಗೆ ಒಳ್ಳೆ ಕೆಲಸ ಮಾಡಿದಂಗೆ ಆಗೈತ್ರಿ. ಮತ್ತು ಇದ್ರ ಮುಂದೆ ಏನೋ ಕೆಲಸ ಇದ್ದರೂ ಅವ್ರಿಗೆ ಇದನ್ನ ಮಾಡಿದ್ರೆ ಮಾಡಿಕೊಡ್ತಾರೆ.
Thank you.
ಈ ಸಂದರ್ಭದಲ್ಲಿ PSI Basanagouda Nerli, ASI SC Mathpati, Parameshwar Gudodagi, Rayappa Karigar, Siddu Galagali, Gajanana Kamble, Nitin Badiger, Bahubali Lakhanavar, Pramod Kulkarni, Akaram Mendigeri, BH Mali, Sachin Irbale, Sudhir Mayappa Gol, Vivekanand Gadivaddar, Sagar Gadivaddar, Kakesh Pujari, Arbaaz Peerzade, Javed Naikwadi, Amit Kamkar ಮತ್ತು ಇತರರು ಉಪಸ್ಥಿತರಿದ್ದರು.